ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವೇದ ಪುರಾಣಗಳಲ್ಲಿ ಸಾರುವುದೊಂದೇ, ಉತ್ತಮನಾಗು ಉಪಕಾರಿಯಾಗು, ತಂದೆ ಮಕ್ಕಳಿಗೆ ಆಸ್ತಿ ಕೊಡುವ ಬದಲು ಆದರ್ಶವನ್ನು ಕೊಡಬೇಕು ಎಂದು ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಶ್ರೀ ಜಗದ್ಗುರುಗಳಾದ ಅಭಿನವ ಶ್ರೀ ಅವರು ಆಶೀರ್ವಚನ ನೀಡಿದರು. ಹಾವೇರಿಯ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ the Cardamom Merchants Cooperative Society ವತಿಯಿಂದ ಹಮ್ಮಿಕೊಂಡಿದ್ದ ಸುವರ್ಣ ಮಹೋತ್ಸವ ಹಾಗೂ ನವೀಕೃತ ಕಟ್ಟಡ ಉದ್ಘಾಟನೆಯಲ್ಲಿ ಪಾವನ ಸಾನ್ನಿಧ್ಯ ವಹಿಸಿ ಮಾತನಾಡಿದರು.
ಕಾಲ ಐತಿ, ಕಾಲ ಬದಲಾಗೈತಿ, ಎಲ್ಲವೂ ಕಾಲ ಬಂಧಿತ ಈ ಜಗತ್ತು. ಎಲ್ಲವೂ ಕಾಲದೊಳಗೆ ನಡೀತದೆ. ಈಗ ನೀವು ಮದುವೆ ಆಗ್ತೀರಿ, ಮದುವೆ ಆಗೋದಕ್ಕಿಂತ ಮುಂಚೆನೆ ಹುಡುಗ ಒಂದು ಮೊಬೈಲ್ ಕೊಡಿಸ್ತಾನೆ ಹುಡುಗಿ. ಆಕಿ ಮಾತಾಡಿ ಮಾತಾಡಿ ಅವು ಏನು ವರದಕ್ಷಿಣೆ ಕೊಟ್ಟಿರ್ತಾರೋ ಅಷ್ಟು ವರದಕ್ಷಿಣೆ ಅವು ಫೋನ್ ಅದೇನು ಪೇಮೆಂಟಿಗೆ ಹೋಗ್ತೈತೆ. ಆ ಹುಡುಗ ಅಂತಿರ್ತಾನೆ, ನೀ ಮಾತಾಡುವಲ್ಲಿ ನೀ ಮಾತಾಡುವಲ್ಲಿ ಅಂತಿರ್ತಾನ. ಆಮೇಲೆ ಮದುವೆ ಆದ್ಮೇಲೆ ಹಂಗೆ ಇರ್ತೈತೇನು ಹೇಳಿ? ಮದುವೆ ಆದ್ಮೇಲೆ ರಾತ್ರಿ ಗಂಡ ನಿದ್ದ್ಯಾಗ ಮಾತಾಡಕ್ ಶುರು ಮಾಡ್ತಾನೆ. ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ಲು ಹೆಂಡತಿ, ನೋಡ್ರಿ ಈಗ ಒಟ್ಟ ನನ್ನ ಯಜಮಾನ್ರು ನಿದ್ದ್ಯಾಗ ಮಾತಾಡ್ತಾರ, ಒಟ್ಟ ಏನಾರ ಔಷಧ ಕೊಡ್ರಿ. ಅವ್ರು ಡಾಕ್ಟರ್ ಅಂದ್ರೆ, ಯವ್ವ ಅವ್ರಿಗೇನು ಔಷಧ ಬೇಡ, ನೀ ಸ್ವಲ್ಪ ಹಗಲತ್ನಾಗ ಅವ್ರಿಗೆ ಮಾತಾಡಕ್ ಬಿಡು ಸಾಕಷ್ಟ. ನೀ ಹಗಲತ್ನೊಳಗೆ ಸ್ವಲ್ಪ ಮಾತಾಡಕ್ ಬಿಟ್ಟೆ ಅಂದ್ರೆ ಅವರು ರಾತ್ರಿ ಮಾತಾಡೋದು ಕಡಿಮೆ ಆಗ್ತೈತಿ ಅಂತ ಹೇಳ್ತಾರೆ. ಅಂದ್ರೆ ಕಾಲ ಮೊದಲಿದ್ದಂಗೆ ಈಗಿಲ್ಲ, ಈಗೆಲ್ಲವೂ ಕಾಲ ಬಂಧಿತ. ಕಾಲದೊಳಗೆ ಹೆಚ್ಚು ಕಡಿಮೆ ಆಗುವುದೇ, ಶರೀರ ಸೊರಗುವುದೇ, ಸಂಪತ್ತು ಸರಿಯುವುದೇ, ಸಂಬಂಧಗಳು ಮುರಿಯುವುದೇ, ಸಾವು ಬರುವುದೇ, ಇದು ಕಾಲಬಂಧಿತ ಜಗತ್ತು. ನಾವು ನಮ್ಮ ಇಚ್ಛೆ ಏನೈತಿ, ನಮ್ಮ ದೇಹ ಸೊರಗಬಾರ್ದು. ನಾವು ಯಾರು ಎಷ್ಟು ಪ್ರಯತ್ನ ಮಾಡಿವಿ ಹೇಳ್ರಿ. ಈಗ ನಮಗೆ ಬಿಳೆ ಕೂದಲು ಬರ್ತಾವೆ, ನಮಗೆ ಬಿಳೆ ಕೂದಲು ಬರಬಾರ್ದಂತ ನಾವೆಲ್ಲ ಹೇರ್ ಡೈ ಹಚ್ತೀವಿ. ಅಂದ್ರೆ ನಾವು ತೋರಿಸ್ಕೊಡ್ಬಾರ್ದು ನನಗೆ ಇನ್ನೂ ಮುಪ್ಪಾಗಿಲ್ಲ ಅಂತ. ನಾವು ಬಣ್ಣ ಹಚ್ಕೊಂತೀವಿ ತಲೆಗೆ, ನಾವು ಹಚ್ಕೊಂಡು ಬಜಾರ್ದಾಗ ಅಡ್ಡಾಡ್ತಿರ್ತೀವಿ. ಆದ್ರೆ ತಲೆಗೆ ಹಚ್ಚಿದ ಬಣ್ಣ ಅಂತೈತಿ, ನಾ ಬೈಲಾದ್ರೆ ನಿನ್ನ ಬಣ್ಣ ಬೈಲಾಗ್ತೈತಿ ಅಂತ ಅದು ಅಂತಿರ್ತೈತಿ. ಅಂದ್ರೆ ಶರೀರ ಹಂಗೆ ಇರುವುದಿಲ್ಲ. ಅದು ನಾವು ಎಷ್ಟ ಪಾರ್ಲರ್ಗಿರ ಹೋಗ್ಲಿ, ಇನ್ನೊಂದಕ್ಕೆ ಹೋಗಿ ಏನು ಮೇಕಪ್ ಮಾಡ್ಕೊಂಬಂದ್ರು ಅದು ರಿಂಕಲ್ ಬೀಳದ. ನಾವು ಅಂತಿರ್ತೀವಿ ನಮ್ಮ ಮುಖ ಹೆಂಗೆ ಕಾಣಬೇಕು, ನಮ್ದು ಒಟ್ಟ ರಿಂಕಲ್ ಬೀಳಬಾರ್ದು, ಯಾರು ನಮಗೆ ಅಂಕಲ್ ಅನ್ನಬಾರ್ದು. ಇನ್ನು ಇವನ್ ಇಚ್ಛೆ ಏನು, ನಮಗೆ ರಿಂಕಲ್ಸ್ ಬರಬಾರ್ದು, ಯಾರು ನನಗೆ ಅಂಕಲ್ ಅಂದ್ರೆ ಇನ್ನಿವ ಟ್ವಿಂಕಲ್ ಟಿಂಕಲ್ ಹಾಡ್ಬೇಕ ನಾವು ಇನ್ನೂ ಕುಂತ.
ಆದ್ರೆ ನಿಸರ್ಗದ ಇಚ್ಛೆ ಹಂಗಲ್ಲ, ಈ ಶರೀರ ಸೊರಗ್ತದೆ. ನಾವಿದು ಸೊರಗಬಾರ್ದಂದು ಎಷ್ಟೋ ಗುಳಿಗೆ ತಗೊಳ್ಳಿ, ಏನು ವಿಟ್ಯಾಮಿನ್ ಪ್ರೋಟೀನ್ ಏನು ತಗೊಂಡ್ರು ಶರೀರ ಇದು ಸೊರಗುವುದೇ. ಯಾಕಂದ್ರೆ ಸೊರಗುವಿಕೆ ಅದ್ರ ಲಕ್ಷ್ಯ ಐತಿ. ಯಾಕಂದ್ರೆ ನೀ ತೆಗೆದುಕೊಳ್ಳುವ ಮೆಡಿಸಿನ್ಗೆ ಎಕ್ಸ್ಪೈರಿ ಡೇಟ್ ಐತಿ, ಉಣ್ಣುವ ಅನ್ನ ಹಳಸ್ತೈತಿ. ಎಕ್ಸ್ಪೈರಿ ಡೇಟ್, ಎಕ್ಸ್ಪೈರಿ ಆಗುವ ಗುಳಿಗೆ ತಗೊಂಡು ಹಳಸುವ ಅನ್ನ ತಿಂದ ದೇಹ ಇದು ಎಕ್ಸ್ಪೈರ್ಡ್ ಆಗಬಾರ್ದಂದ್ರೆ ಸಾಧ್ಯ ಇಲ್ಲ. ಇದು ಸೊರಗುವುದೇ, ಇದು ನಿಯಮ ಐತಿ ಇದು ಅಷ್ಟೇ. ಶರೀರ ಸೊರಗತೈತಿ, ಸಂಪತ್ತು ಸರಿತೈತಿ. ಯಾರು ಖಾಯಂ ಯಾರ ಹತ್ರ ಇದ್ದ ಸಂಪತ್ತು ಅವ್ರಂಗೆ ಉಳ್ದೈತೇನು? ಹಿಂದೆ ನಮ್ಮ ಅಪ್ಪನ ಹೆಸರಲ್ಲೇ ಪಾಣಿ ಇತ್ತು, ಈಗ ನನ್ನ ಹೆಸರಲ್ಲೇ ಪಾಣಿ ಆಗೈತಿ, ಮುಂದೆ ಮೊಮ್ಮಗನ ಹೆಸರಲ್ಲೇ ಆಗೈತಿ. ಜೀವನ ಅಂದ್ರೆ ಏನೋ ಇಲ್ಲ, ಜಸ್ಟ್ ಟ್ರಾನ್ಸ್ಫಾರ್ಮೇಶನ್ ಆಫ್ ಇದು ಪಾಣಿ ಅಷ್ಟೇ. ಪಾಣಿ ಟ್ರಾನ್ಸ್ಫರ್ ಹಾಕೊಂತ ಹೋಗ್ತಿರ್ತಾವ ಅಷ್ಟೇ, ಏನೂ ಬದಲಾಗೋದಿಲ್ಲ. ಇದು ಸಂಪತ್ತು ಸರಿಯುವುದೇ. ಇದು ನಾವು ಎಷ್ಟರ ಗಳಿಸ್ರಿ, ಹೋಗುವಾಗ ಏನು ತಗೊಂಡು ಹೊಂಟಿವ್ರಿ ನಾವು? ನಮ್ಮ ಮ್ಯಾಲೆ ಏನೊಂದು ಬಿಳೆ ಅರಿವಿ ಹೊಚ್ಚಾರಲ್ಲ, ಇಲ್ಲರ ಈ ಕಡೆ ಒಂದು ಪಾಕೆಟ್, ಈ ಕಡೆ ಒಂದು ಪಾಕೆಟ್, ಎದೆ ಮೇಲೆ ಎರಡು ಪಾಕೆಟ್, ಇಲ್ಲಿ ಬಕ್ಕಣದಾಗ ನಾಲ್ಕು ಪಾಕೆಟ್, 10-12 ಪಾಕೆಟ್ ಅದಾವ. ಮತ್ತು ನಿಮಗೇನು ನಮಗೆ ತಗೊಂಡು ಹೋಗಾಗ ಅರ್ಬಿ ಹೊಚ್ಚಾರಲ್ಲ, ಕಫನ್ ಕೋ ಜೇಬ್ ನಹಿ. ಅರ್ಬಿ ಹೊಚ್ಚಾರಲ್ಲ, ಅದಕ್ಕೇನು ಒಂದು ಏಳೆಂಟು ಪಾಕೆಟ್ ಅದಾವ ನಮ್ಮ ಅದಕ್ಕೆ. ಕಫನ್ ಕೋ ಜೇಬ್ ನಹಿ, ಮರಗಟ್ ಮೇ ತಿಜೋರಿ ನಹಿ. ಸ್ಮಶಾನದೊಳಗೆ ತ್ರಿಜುರಿ ಇಲ್ಲ ಅಲ್ಲಿ. ಆತ ಬಿಡಪ್ಪ, ಏನು ಯಮದೂತರು ಬರ್ತಾರಂತಾರಲ್ಲ, ಮೌತ್ ಕಾ ಜೋ ಫರಿಶ್ತೆ ಹೇ वो रिश्वत भी नहीं लेते. ಏನು ಯಮದೂತರು ಅದಾರಲ್ಲ, ನಮ್ಮ ಆಫೀಸ್ನಾಗ ಸ್ವಲ್ಪ ಲಂಚ ಕೊಟ್ಟರೆ ತಡಿತಾರ, ಅಲ್ಲಿ ಲಂಚ ಗಿಂಚ ನಡೆಯುವುದಿಲ್ಲ, ಸೀದಾ ಟಿಕೆಟ್ ಡೈರೆಕ್ಟ್ ತೋರಿಸ್ತಾರ ಅವ್ರು. ಇದು ಸಾಧ್ಯ ಐತೆ? ಇದು ಸಂಪತ್ತು ನಮ್ಮಿಂದ ಸರಿಯುವುದೇ. ಅದು ನಾ ಎಷ್ಟರ ಗಳಿಸ್ಲಿ, ನಾನು ಭಾಳ ನನ್ನ ಹತ್ರ ಸಂಪತ್ತೈತಿ ಅಂದ್ರೆ ನಾನು ತಗೊಂಡು ಹೋಗ್ಬೇಕಂದ್ರೆ ಒಂದು ಗಾಡ್ಯಾಗ ಒಯ್ಬೋದು, ಒಂದು ಟ್ರಕ್ನಾಗ ಒಯ್ಬೋದು. ಅದಕ್ಕಿಂತ ಜಾಸ್ತಿ ನಂದು ಕಾರ್ ಐತಿ ಅಂದ್ರೆ ಇದ್ರಾಗ ಒಂದು ಲೋಡ್ ಒಯ್ಬೋದು ನೀವು VRLನಾಗ. ಅದ್ರಾಗ ಏ ನಂದ ಕಾರ್ ಐತ್ರಿ ಅಂದ್ರೆ ಭಾಳ ಅಂದ್ರೆ ನಿಮ್ಮ ಹಿಂದೆ ಡಿಕ್ಕ್ಯಾಗ ಒಂದು 50 kg quintal ಒಯ್ಬೋದು. ನೀವು ವಿಮಾನದಾಗ ಹೋದ್ರೆ ಕ್ವಿಂಟಲ್ ಗಟ್ಟಲೆ ನಿಮ್ಮ ಜೊತೆಗೆ ಬಿಡೋದಿಲ್ಲ. 23, 27 kg ಎಷ್ಟೋ ಕ್ಯಾಬಿನ್ನಾಗ ಎಷ್ಟು ಕೊಡ್ತಾರೆ, 23 kg ಏನು 27 kg ಅಷ್ಟ. ಎಲ್ಲಿ ವಿಮಾನ ಕಾಲ ಐತಿ, ಕಾಲ ಬದಲಾಗೈತಿ, ಎಲ್ಲವೂ ಕಾಲ ಬಂಧಿತ ಈ ಜಗತ್ತು, ಎಲ್ಲವೂ ಕಾಲದೊಳಗೆ ನಡೀತದೆ. ಈಗ ನೀವು ಮದುವೆ ಆಗ್ತೀರಿ, ಮದುವೆ ಆಗೋದಕ್ಕಿಂತ ಮುಂಚೆನೆ ಹುಡುಗ ಒಂದು ಮೊಬೈಲ್ ಕೊಡಿಸ್ತಾನೆ ಹುಡುಗಿ. ಆಕಿ ಮಾತಾಡಿ ಮಾತಾಡಿ ಅವು ಏನು ವರದಕ್ಷಿಣೆ ಕೊಟ್ಟಿರ್ತಾರೋ ಅಷ್ಟು ವರದಕ್ಷಿಣೆ ಅವು ಫೋನ್ ಅದೇನು ಪೇಮೆಂಟಿಗೆ ಹೋಗ್ತಿರ್ತದೆ. ಆ ಹುಡುಗ ಅಂತಿರ್ತಾನೆ, ನೀ ಮಾತಾಡುವಲ್ಲಿ ನೀ ಮಾತಾಡುವಲ್ಲಿ ಅಂತಿರ್ತಾನ.
ಆಮೇಲೆ ಮದುವೆ ಆದ್ಮೇಲೆ ಹಂಗೆ ಇರ್ತೈತೇನು ಹೇಳಿ? ಮದುವೆ ಆದ್ಮೇಲೆ ರಾತ್ರಿ ಗಂಡ ನಿದ್ದ್ಯಾಗ ಮಾತಾಡಕ್ ಶುರು ಮಾಡ್ತಾನೆ. ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ಲು ಹೆಂಡತಿ, ನೋಡ್ರಿ ಈಗ ಒಟ್ಟ ನನ್ನ ಯಜಮಾನ್ರು ನಿದ್ದ್ಯಾಗ ಮಾತಾಡ್ತಾರೆ, ಒಟ್ಟ ಏನಾರ ಔಷಧ ಕೊಡ್ರಿ. ಅವ್ರು ಡಾಕ್ಟರ್ ಅಂದ್ರೆ, ಯವ್ವ ಅವ್ರಿಗೇನು ಔಷಧ ಬೇಡ, ನೀ ಸ್ವಲ್ಪ ಹಗಲತ್ನಾಗ ಅವ್ರಿಗೆ ಮಾತಾಡಕ್ ಬಿಡು ಸಾಕಷ್ಟ. ನೀ ಹಗಲತ್ನೊಳಗೆ ಸ್ವಲ್ಪ ಮಾತಾಡಕ್ ಬಿಟ್ಟೆ ಅಂದ್ರೆ ಅವರು ರಾತ್ರಿ ಮಾತಾಡೋದು ಕಡಿಮೆ ಆಗ್ತೈತಿ ಅಂತ ಹೇಳ್ತಾರೆ. ಅಂದ್ರೆ ಕಾಲ ಮೊದಲಿದ್ದಂಗೆ ಈಗಿಲ್ಲ, ಇವೆಲ್ಲವೂ ಕಾಲ ಬಂಧಿತ. ಕಾಲದೊಳಗೆ ಹೆಚ್ಚು ಕಡಿಮೆ ಆಗುವುದೇ, ಶರೀರ ಸೊರಗುವುದೇ, ಸಂಪತ್ತು ಸರಿಯುವುದೇ, ಸಂಬಂಧಗಳು ಮುರಿಯುವುದೇ, ಸಾವು ಬರುವುದೇ, ಇದು ಕಾಲಬಂಧಿತ ಜಗತ್ತು. ನಾವು ನಮ್ಮ ಇಚ್ಛೆ ಏನೈತಿ, ನಮ್ಮ ದೇಹ ಸೊರಗಬಾರ್ದು. ನಾವು ಯಾರು ಎಷ್ಟು ಪ್ರಯತ್ನ ಮಾಡಿರಿ ಹೇಳ್ರಿ. ಈಗ ನಮಗೆ ಬಿಳೆ ಕೂದಲು ಬರ್ತಾವೆ, ನಮಗೆ ಬಿಳೆ ಕೂದಲು ಬರಬಾರ್ದಂತ ನಾವೆಲ್ಲ ಹೇರ್ ಡೈ ಹಚ್ತೀವಿ. ಅಂದ್ರೆ ನಾವು ತೋರಿಸ್ಕೊಡ್ಬಾರ್ದು ನನಗೆ ಇನ್ನೂ ಮುಪ್ಪಾಗಿಲ್ಲ ಅಂತ. ನಾವು ಬಣ್ಣ ಹಚ್ಕೊಂತೀವಿ ತಲೆಗೆ, ನಾವು ಹಚ್ಕೊಂಡು ಬಜಾರ್ದಾಗ ಅಡ್ಡಾಡ್ತಿರ್ತೀವಿ. ಆದ್ರೆ ತಲೆಗೆ ಹಚ್ಚಿದ ಬಣ್ಣ ಅಂತೈತಿ, ನಾ ಬೈಲಾದ್ರೆ ನಿನ್ನ ಬಣ್ಣ ಬೈಲಾಗ್ತೈತಿ ಅಂತ ಅದು ಅಂತಿರ್ತೈತಿ. ಅಂದ್ರೆ ಶರೀರ ಹಂಗೆ ಇರುವುದಿಲ್ಲ ಅದು. ನಾವು ಎಷ್ಟ ಪಾರ್ಲರ್ಗಿರ ಹೋಗ್ಲಿ, ಇನ್ನೊಂದಕ್ಕೆ ಹೋಗಿ ಏನು ಮೇಕಪ್ ಮಾಡ್ಕೊಂಬಂದ್ರು ಅದು ರಿಂಕಲ್ ಬೀಳದ. ನಾವು ಅಂತಿರ್ತೀವಿ ನಮ್ಮ ಮುಖ ಹೆಂಗೆ ಕಾಣ್ಬೇಕು, ನಮ್ದು ಒಟ್ಟ ರಿಂಕಲ್ ಬೀಳಬಾರ್ದು, ಯಾರು ನಮಗೆ ಅಂಕಲ್ ಅನ್ನಬಾರ್ದು. ಇನ್ನು ಇವನ್ ಇಚ್ಛೆ ಏನು, ನಮಗೆ ರಿಂಕಲ್ಸ್ ಬರಬಾರ್ದು, ಯಾರು ನನಗೆ ಅಂಕಲ್ ಅಂದ್ರೆ ಇನ್ನೂ ಟ್ವಿಂಕಲ್ ಟಿಂಕಲ್ ಹಾಡ್ಬೇಕನ್ನ ನಾವು ಇನ್ನೂ ಕುಂತ. ಆದ್ರೆ ನಿಸರ್ಗದ ಇಚ್ಛೆ ಹಂಗಲ್ಲ, ಈ ಶರೀರ ಸೊರಗ್ತದೆ. ನಾವಿದು ಸೊರಗಬಾರ್ದಂತ ಎಷ್ಟೋ ಗುಳಿಗೆ ತಗೊಳ್ಳಿ, ಏನು ವಿಟ್ಯಾಮಿನ್ ಪ್ರೋಟೀನ್ ಏನು ತಗೊಂಡ್ರು ಶರೀರ ಇದು ಸೊರಗುವುದೇ. ಯಾಕಂದ್ರೆ ಸೊರಗುವಿಕೆ ಅದ್ರ ಲಕ್ಷ್ಯ ಐತಿ. ಯಾಕಂದ್ರೆ ನೀ ತೆಗೆದುಕೊಳ್ಳುವ ಮೆಡಿಸಿನ್ಗೆ ಎಕ್ಸ್ಪೈರಿ ಡೇಟ್ ಐತಿ, ಉಣ್ಣುವ ಅನ್ನ ಹಳಸ್ತೈತಿ. ಎಕ್ಸ್ಪೈರಿ ಡೇಟ್, ಎಕ್ಸ್ಪೈರಿ ಆಗುವ ಗುಳಿಗೆ ತಗೊಂಡು ಹಳಸುವ ಅನ್ನ ತಿಂದ ದೇಹ ಇದು ಎಕ್ಸ್ಪೈರ್ಡ್ ಆಗಬಾರ್ದಂದ್ರೆ ಸಾಧ್ಯ ಇಲ್ಲ. ಇದು ಸೊರಗುವುದೇ, ಇದು ನಿಯಮ ಐತಿ ಇದು ಅಷ್ಟೇ. ಶರೀರ ಸೊರಗತೈತಿ, ಸಂಪತ್ತು ಸರಿತೈತಿ. ಯಾರು ಖಾಯಂ ಯಾರ ಹತ್ರ ಇದ್ದ ಸಂಪತ್ತು ಅವ್ರಂಗೆ ಉಳ್ದೈತೇನು? ಹಿಂದೆ ನಮ್ಮ ಅಪ್ಪನ ಹೆಸರಲ್ಲೇ ಪಾಣಿ ಇತ್ತು, ಈಗ ನನ್ನ ಹೆಸರಲ್ಲೇ ಪಾಣಿ ಆಗೈತಿ, ಮುಂದೆ ಮೊಮ್ಮಗನ ಹೆಸರಲ್ಲೇ ಆಗೈತಿ. ಜೀವನ ಅಂದ್ರೆ ಏನೋ ಇಲ್ಲ, ಜಸ್ಟ್ ಟ್ರಾನ್ಸ್ಫಾರ್ಮೇಶನ್ ಆಫ್ ಇದು ಪಾಣಿ ಅಷ್ಟೇ. ಪಾಣಿ ಟ್ರಾನ್ಸ್ಫರ್ ಹಾಕೊಂತ ಹೋಗ್ತಿರ್ತಾವ ಅಷ್ಟೇ, ಏನೂ ಬದಲಾಗೋದಿಲ್ಲ. ಇದು ಸಂಪತ್ತು ಸರಿಯುವುದೇ. ಇದು ನಾವು ಎಷ್ಟರ ಗಳಿಸ್ರಿ, ಹೋಗುವಾಗ ಏನು ತಗೊಂಡು ಹೊಂಟಿವಿ ನಾವು?
ನನ್ನ ಮ್ಯಾಲೆ ಏನೊಂದು ಬಿಳೆ ಅರಿವಿ ಹೊಚ್ಚಾರಲ್ಲ, ಇಲ್ಲರ ಈ ಕಡೆ ಒಂದು ಪಾಕೆಟ್, ಈ ಕಡೆ ಒಂದು ಪಾಕೆಟ್, ಎದೆ ಮೇಲೆ ಎರಡು ಪಾಕೆಟ್, ಇಲ್ಲಿ ಬಕ್ಕಣದಾಗ ನಾಲ್ಕು ಪಾಕೆಟ್, 10-12 ಪಾಕೆಟ್ ಅದಾವ. ಮತ್ತು ನಿಮಗೇನು ನಮಗೆ ತಗೊಂಡು ಹೋಗಾಗ ಅರ್ಬಿ ಹೊಚ್ಚಾರಲ್ಲ, ಕಫನ್ ಕೋ ಜೇಬ್ ನಹಿ. ಅರ್ಬಿ ಹೊಚ್ಚಾರಲ್ಲ, ಅದಕ್ಕೇನು ಒಂದು ಏಳೆಂಟು ಪಾಕೆಟ್ ಅದಾವ ನಮ್ಮ ಅದಕ್ಕೆ. ಕಫನ್ ಕೋ ಜೇಬ್ ನಹಿ, ಮರಗಟ್ ಮೇ ತಿಜೋರಿ ನಹಿ. ಸ್ಮಶಾನದೊಳಗೆ ತ್ರಿಜುರಿ ಇಲ್ಲ ಅಲ್ಲಿ. ಆತ ಬಿಡಪ್ಪ, ಏನು ಯಮದೂತರು ಬರ್ತಾರಂತಾರಲ್ಲ, ಮೌತ್ ಕಾ ಜೋ ಫರಿಶ್ತೆ ಹೇ वो रिश्वत भी नहीं लेते. ಏನು ಯಮದೂತರು ಅದಾರಲ್ಲ, ನಮ್ಮ ಆಫೀಸ್ನಾಗ ಸ್ವಲ್ಪ ಲಂಚ ಕೊಟ್ಟರೆ ತಡಿತಾರ, ಅಲ್ಲಿ ಲಂಚ ಗಿಂಚ ನಡೆಯುವುದಿಲ್ಲ, ಸೀದಾ ಟಿಕೆಟ್ ಡೈರೆಕ್ಟ್ ತೋರಿಸ್ತಾರ ಅವ್ರು. ಇದು ಸಾಧ್ಯ ಐತೆ? ಸಂಪತ್ತು ನಮ್ಮಿಂದ ಸರಿಯುವುದಿಲ್ಲ. ನಾ ಎಷ್ಟರ ಗಳಿಸಲಿ, ನಾನು ಭಾಳ ನನ್ನ ಹತ್ರ ಸಂಪತ್ತೈತಿ ಅಂದ್ರೆ ನಾನು ತಗೊಂಡು ಹೋಗ್ಬೇಕಂದ್ರೆ ಒಂದು ಗಾಡ್ಯಾಗ ಒಯ್ಬೋದು, ಒಂದು ಟ್ರಕ್ನಾಗ ಒಯ್ಬೋದು. ಅದಕ್ಕಿಂತ ಜಾಸ್ತಿ ನಂದು ಕಾರ್ ಐತಿ ಅಂದ್ರೆ ಇದ್ರಾಗ ಒಂದು ಲೋಡ್ ಒಯ್ಬೋದು ನೀವು VRLನಾಗ. ಅದ್ರಾಗ ಏ ನಂದ ಕಾರ್ ಐತ್ರಿ ಅಂದ್ರೆ ಭಾಳ ಅಂದ್ರೆ ನಿಮ್ಮ ಹಿಂದೆ ಡಿಕ್ಕ್ಯಾಗ ಒಂದು 50 ಕೆಜಿ ಕ್ವಿಂಟಲ್ ಒಯ್ಬೋದು. ನೀವು ವಿಮಾನದಾಗ ಹೋದ್ರೆ ಕ್ವಿಂಟಲ್ ಗಟ್ಟಲೆ ನಿಮ್ಮ ಜೊತೆಗೆ ಬಿಡೋದಿಲ್ಲ. 23, 27 ಕೆಜಿ ಎಷ್ಟೋ ಕ್ಯಾಬಿನ್ನಾಗ ಎಷ್ಟು ಕೊಡ್ತಾರೆ, 23 ಕೆಜಿ 27 ಕೆಜಿ ಅಷ್ಟ ಎಲ್ಲಿ ವಿಮಾನದಾಗ. ಮತ್ತು ವಿಮಾನದಕ್ಕಿಂತ ಮ್ಯಾಲ ಹೊಂಟ್ರು ಅಂದ್ರೆ ಖಾಲಿ ಕೈಲಿಂದನೇ ಹೋಗ್ಬೇಕು, ಇಲ್ಲೆಲ್ಲ ಯಾರೂ ಏನು ತಗೊಂಡು ಹೋಗುವಂಗಿಲ್ಲ. ಮತ್ತು ವಿಮಾನದಕ್ಕಿಂತ ಮ್ಯಾಲ ಹೊಂಟ್ರು ಅಂದ್ರೆ ಖಾಲಿ ಕೈಲಿಂದನೇ ಹೋಗ್ಬೇಕು, ಇಲ್ಲೆಲ್ಲ ಯಾರೂ ಏನು ತಗೊಂಡು ಹೋಗುವಂಗಿಲ್ಲ.
ಇದೇ ಸಂದರ್ಭದಲ್ಲಿ ಮಾಜಿ ಸಿಎಂ ಹಾಗೂ ಸಂಸದರಾದ ಬಸವರಾಜ ಬೊಮ್ಮಾಯಿ ಅವರು ಮಾತನಾಡಿ, ಹಾವೇರಿಯ ಆರ್ಥಿಕ ಅಭಿವೃದ್ಧಿಗೆ ಈ ಕಾರ್ಡಿಮಮ್ ಮರ್ಚೆಂಟ್ ಸೊಸೈಟಿಯ ಪಾತ್ರ ಬಹುಮುಖ್ಯವಾದುದು ಎಂದರು.
ಕೋಆಪರೇಟಿವ್ ಬ್ಯಾಂಕಿನ ಸುವರ್ಣ ಮಹೋತ್ಸವ ಈ ಒಂದು ಸಮಾರಂಭದಲ್ಲಿ ಪಾವನ ಸಾನ್ನಿಧ್ಯ ವಹಿಸಿರುವಂಥ ನಮ್ಮೆಲ್ಲರ ಪರಮ ಪೂಜ್ಯರು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು, ಸಂಸ್ಥಾನ ಗವಿಮಠ ಕೊಪ್ಪಳ ಅವರ ಪಾದಗಳಲ್ಲಿ ನಮಸ್ಕರಿಸಿ, ದಿವ್ಯ ಸಾನ್ನಿಧ್ಯ ವಹಿಸಿರುವಂಥ ನಮ್ಮ ಪರಮ ಪೂಜ್ಯರಾದಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸದಾಶಿವ ಮಹಾಸ್ವಾಮಿಗಳು ಹುಕ್ಕೇರಿ ಮಠ ಹಾವೇರಿಯವರ ಪಾದಗಳಲ್ಲಿ ನಮಸ್ಕರಿಸಿ, ಅಧ್ಯಕ್ಷತೆ ವಹಿಸಿರುವಂಥ
ಈ ಕಾರ್ಯಕ್ರಮದಲ್ಲಿ ಮಾನಸ ಅವರು ಪ್ರಾರ್ಥನಾ ಗೀತೆಗೆ ನೃತ್ಯ ಮಾಡಿ ಗಮನ ಸೆಳೆದರು. ಇದೇ ಸಂದರ್ಭದಲ್ಲಿ ವಿರೂಪಾಕ್ಷಪ್ಪ ಬಳ್ಳಾರಿ, ಬ್ಯಾಂಕ್ ಸಿಬ್ಬಂದಿಗಳು ಹಾಗೂ ರುದ್ರಪ್ಪ ಲಮಾನೆಯವರು ಉಪಸ್ಥಿತರಿದ್ದರು.
ಹೋಗೋಣ.
ಇವತ್ತಿನ ಕಾರ್ಯಕ್ರಮದಲ್ಲಿ ಪಾವನ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಅಭಿನವ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು, ಸಂಸ್ಥಾನ ಗವಿಮಠ ಕೊಪ್ಪಳ ಪರಮ ಪೂಜ್ಯರನ್ನ ಹಾಗೂ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಕ್ಕಂತಹ ಹಾವೇರಿಯ ಹುಕ್ಕೇರಿ ಮಠದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸದಾಶಿವ ಮಹಾಸ್ವಾಮಿಗಳನ್ನ ಜೋರಾದ ಚಪ್ಪಾಳೆ ಮೂಲಕ ಹಾವೇರಿ ಜಿಲ್ಲೆಯ ಎಲ್ಲ ಜನತೆ ಪರವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ನಾವು ಭಕ್ತಿಪೂರ್ವಕವಾಗಿ ಬರಮಾಡಿಕೊಳ್ಳೋಣ. ಅದೇ ರೀತಿಯಾಗಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಕ್ಕಂಥವರು ಗಂಗಾಧರ್ ಬಸವರಾಜ್ ಮಲ್ಗಿಯವರು, ಅಧ್ಯಕ್ಷರು the Cardamom Merchants Cooperative Bank Limited, Haveri ಹಾಗೂ ಉಳಿದೆಲ್ಲ ಅತಿಥಿಗಣ್ಯರು ಕೂಡ, ಅದೇ ರೀತಿಯಾಗಿ ಎಲ್ಲ ನಿರ್ದೇಶಕರು ಕೂಡ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಅವರನ್ನು ಕೂಡ ವಿನಂತಿಸ್ಕೊಳ್ತಾ ಇದ್ದೇವೆ. ಬಂಧುಗಳೇ, ಆಗಮಿಸಿರ್ತಕ್ಕಂಥ ಹೊರಗಡೆ ಇರ್ತಕ್ಕಂಥ ಎಲ್ಲ ಗ್ರಾಹಕ ಬಂಧುಗಳು, ಹಾವೇರಿ ಜನತೆಗೆ ಹೆಮ್ಮೆ ಇದೆ ಇವತ್ತು. Cardamom Merchant Cooperative Bank Limited, Haveri ಇದರ ಎಟಿಎಂ ಉದ್ಘಾಟನೆ ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಪರಮ ಪೂಜ್ಯರು ಹಾವೇರಿ ಹುಕ್ಕೇರಿ ಮಠದ ಪೂಜ್ಯರಿಗೆ ಎಟಿಎಂ ಅನ್ನು ಹಸ್ತಾಂತರಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ತಮ್ಮೆಲ್ಲರ.